ಹಾಯ್ ಆಲ್, ಇದು ಹಬ್ಬದ ನೆಕ್ಸ್ಟ್ ಡೇ ವ್ಲಾಗು. ಎಲ್ಲರೂ ಮನೇಲೇ ಇದ್ದಾರೆ, ನೆಂಟರೆಲ್ರೂ. ಅಕ್ಕಂದಿರ ಮಕ್ಕಳೆಲ್ಲರೂ ತುಂಬ ಆಟ ಆಡ್ತಾಯಿದ್ರು. ತನು ಕೂಡ ಹಬ್ಬಕ್ಕೆ ಬಂದಿದ್ಲು. ಹಾಗೆ ಎಲ್ಲರೂ ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು.
ಪಾರಕ್ ಇಲ್ಲಿ ನೋಡಿ ಹೆಂಗ್ ನೋಡ್ತಾವನೆ. ಇಲ್ಲಿ ನೋಡಿ, ಇಲ್ಲಿ ಇದೊಂದು ಇಲ್ಲಿ ಮಲಗಿದೆ. ಮಕ್ಕಳ ಮನೆ ಆಗ್ಬಿಟ್ಟಿದೆ. ನಮ್ಮ ಮನೆಯೆಲ್ಲ ಬರೀ ಮಕ್ಕಳೇ ತುಂಬಿಟ್ಟಿದ್ದಾರೆ. ತನು ಕೂಡ ಹಂಗೆ ಹೇಳ್ತಿದ್ದಾಳೆ, ಏನಿದು ಇಷ್ಟು ಮಕ್ಕಳವ್ರೆ ಇಲ್ಲಿ. ಇವಳೊಬ್ಳು ಅಡ್ಕೆ ಪಟ್ನ ರಾಣಿ. ಅಡ್ಕೆ ಪಟ್ನ ಇದ್ರೆ ಊಟನೇ ಬೇಡ ಇವಳೊಬ್ಳಿಗೆ. ಇವಳಂತೂ ಊಟನೇ ಬೇಡ, ಅಲ್ಲಿ ಮಾತ್ರ ಬಿಡ್ತಾಳೆ.
ಹಾಗೆ ಎಲ್ಲರೂ ಅಜ್ಜಿದೀರು ಮತ್ತು ಅಪ್ಪ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ರು. ಹಾಗೆ ಎಲ್ಲರೂ ಹೊಲ್ದತ್ರ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಅಮ್ಮ ಹಂಗೆ ಅಂತಿದ್ರು. ನೋಡ್ಕೊಂಡು ಬರೋಣ, ಶುಂಠಿ ಹಾಕಿದ್ದೀವಲ್ಲ ಹೇಗಿದೆ ಅಂದ್ಬಿಟ್ಟು. ಅಕ್ಕಂದಿರು ಕೂಡ ಬರ್ತೀನಿ ಅಂದರು. ಎಲ್ಲರೂ ಕಾರಲ್ಲಿ ಬಂದ್ವಿ ಹೊಲ್ದತ್ರ ಇವಾಗ.
ನೋಡಿ ಹೇಗಿದೆ ಅಂತ. ಇದು ಫುಲ್ ಫ್ಲ್ಯಾಟ್ ಎಲ್ಲ ನಮ್ಮದೇನೆ ಶುಂಠಿ ಹಾಕಿರೋದು. ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ಅಕ್ಕಂದಿರೆಲ್ಲರೂ ಕರ್ಕೊಂಡು ಬಂದಿದ್ದೀನಿ. ತನು ಕೂಡ ಬಂದಿದ್ದಾಳೆ, Prashanth ಅವರು ಕೂಡ ಬಂದಿದ್ದಾರೆ. ಎಲ್ಲರನ್ನೂ ಕಾರಲ್ಲಿ ಕರ್ಕೊಂಡು ಬಂದೀವಿ. ನಮ್ಮ ದೊಡ್ಡಮ್ಮ ಎಲ್ಲ ನೋಡ್ತಿದ್ದಾರೆ. ಹೆಂಗಿದೆ ದೊಡ್ಡಮ್ಮ ಶುಂಠಿ, ಚೆನ್ನಾಗಿದೆಯಾ? ಪರವಾಗಿಲ್ವಾ? ನಮ್ಮ ಅಕ್ಕ ಅವರೆಲ್ಲ ಇಲ್ಲೇ ಇದ್ದಾರೆ ನೋಡಿ, ಎಲ್ಲರೂ ಬಂದಿದ್ದೀವಿ. ನಮ್ಮಮ್ಮ ಕೂಡ, ನಮ್ಮಮ್ಮ ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದವ್ರೆ ನೋಡಿ. ನಮ್ಮಣ್ಣ ಅಲ್ಲಿದ್ದಾನೆ, ಕಾಣಿಸ್ತಾ ಇಲ್ಲ ಅವನು. ಇದೆಲ್ಲ ನಮ್ಮದೇ ಶುಂಠಿ.
ನಮ್ಮೂರ ಸೈಡ್ ಮಳೆ ಜಾಸ್ತಿ ಇದ್ದಿದ್ದರಿಂದ ಕಳೆಯೇನೂ ಕಿತ್ತಿರಲಿಲ್ಲ. ಕಳೆಗೆ ಔಷಧಿ ಹೊಡೆದಿದ್ದಾರೆ. ಶುಂಠಿ ಹಾಕಿ ಇವಾಗ 3 ಮಂತ್ಸ್ ಆಗಿದೆ. ಹಾಗಾಗಿ ಎಲ್ಲರೂ ಹೇಗೋ ಬಂದಿದ್ವಲ್ಲ, ಒಂದ್ಸಲ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ.
ಕಳೆ ಎಲ್ಲ ಕಿತ್ಬಿಟ್ಟೋಗದ. ಹ್ಞೂ, ನಮ್ಮ ಅಕ್ಕ ಏನು ಬೇಕಾದರೂ ಮಾಡ್ತಾಳೆ, ಎಷ್ಟು ಕೆಲಸ ಬೇಕಾದರೂ ಹೊಲ್ದತ್ರ. ಅವರೆಲ್ಲ ಬೆಳೆದು ಬೆಳೆದು ಅಭ್ಯಾಸ ಆಗ್ಬಿಟ್ಟಿದ್ದಾರೆ. ನಾವು ಬರೀ ಪೋಸ್ ಕೊಡೋದು ಅಷ್ಟೇ ಬಂದು.
ಟೈಮ್ ಬೇಕು ಹೊಡ್ತಾ ಹೊಡಕ್ಕೆ. ಈಗಲೇ ನೋಡ್ತಾ ಹೊಡ್ದು ಇನ್ನೂ.
ಏನೇ ಇನ್ಫಾರ್ಮೇಶನ್ ಬೇಕಂದ್ರು ಔಷಧಿ ಗಿಷ್ಟಿ ಹೊಡೆಯೋಕೆ, ಗೊಬ್ಬರ ಹಾಕೋಕ್ಕೆ ನಮ್ಮ ಅಣ್ಣಂಗೆ ಕಾಂಟ್ಯಾಕ್ಟ್ ಮಾಡಿ. ಇವನೇ.
ಗೊತ್ತಿಲ್ಲ, ನಿನ್ನೆ ನೀನೇ ಹೇಳ್ಬಿಡು ಎಲ್ಲನೂ.
<laughs> ಹಿಂಗೆ ಹಿಂಗೆ ಬೆಳೆಯೋದು ಅಂತ ಬೇಕು ಅಂದರೆ ಹೇಳಿ.
ಇನ್ಫಾರ್ಮೇಷನ್ ಬೇಕಿದ್ರೆ ನಾವೇ ಕೊಡ್ತೀವಿ.
ನೋಡಿ, ಹೊಲ ಕಳೆ ಕೀಳ್ತೀನಿ ಅಂತ ಬಂದು ಎಲ್ಲ ಹೆಂಗ್ ನಿಂತವ್ರೆ.
ನೋಡೈತಾ ಇದಾರೆ ಹೊಲದಿಂದ ಆಚೆಗೆ ಅಂತ ಹಾಕು.
ಈ ತರ ಅಲ್ಲ.
ಹ್ಮ್.
ಏನು ಅಲ್ಲೇ ಬೋರ್ ಆ ಕಡೆ ಮೇಳೊಳಗಡೆ ಐತೆ.
ಈ ಸಲ ಅಂತೂ ಹೆವಿ ಮಳೆ ಆಗಿರೋದ್ರಿಂದ ನಮ್ಮೂರ ಸೈಡಂತೂ ಕೆಲಸ ಮಾಡೋದಕ್ಕೇ ಆಗಿರಲಿಲ್ಲ. ಒಂದಿನನೂ ಬಿಡುವೇ ಇಲ್ದಂಗೆ ಮಳೆ ದಿನ ಬರ್ತಿತ್ತು. ಹಾಗಾಗಿ ಕಳೆಯನ್ನು ಕೀಳೋಕ್ಕಾಗಲಿಲ್ಲ. ಇನ್ನು ಸ್ವಲ್ಪ ಆರಬೇಕು ಹೊಲ ಅಂದ್ಬಿಟ್ಟು ಆಳುಗಳಿಗೆ ಹೇಳಿದ್ದಾರೆ ನಮ್ಮಪ್ಪ ಅವರು. ಬರ್ತಾರೆ ಕೀಳೋಕ್ಕೆ, ಸ್ವಲ್ಪ ಗದ್ದೆಗಳು ಆರಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀವಿ ಕಳೆನ. ಶುಂಠಿ ಎಲ್ಲ ಬೆಳಿಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ ಕೆಲಸಗಳಂತೂ. 15 ದಿನ ವಾರಕ್ಕೊಂದ್ಸಲ ಕಳೆ ಎಲ್ಲ ಕೀಳ್ತಿರ್ಬೇಕು. ಹಾಗೆ ರೋಗ ಕೂಡ ಬರ್ದಂಗೆ ಔಷಧಿ ಎಲ್ಲ ಹೊಡಿತಾ ಇರಬೇಕು. ತುಂಬ ಕೆಲಸ ಇರುತ್ತೆ. ಶುಂಠಿ ಬರೋ ಅಷ್ಟರಲ್ಲಿ ತುಂಬಾ ಖರ್ಚು ಕೂಡ ಆಗುತ್ತೆ.
ನೋಡಿ, ಇದೆಲ್ಲ ಫ್ಲ್ಯಾಟ್ ನಮ್ಮದೇನೆ. ಶುಂಠಿ ಕಳೆ ಸ್ವಲ್ಪ ಇದೆ, ಆಳುಗಳು ಬರ್ತಾರೆ ಕೀಳೋದಿಕ್ಕೆ, ನೋಡ್ತಿರ್ಬೋದು.
ಕಳೆ ದುಡ್ಡೆಲ್ಲ ಉಳ್ಕೋತದೆ. 8 ಜನ, 6 7 ಜನ ಆಗವು ಕರೆಕ್ಟಾಗಿ.
ತನು, ನಮ್ಮೆಲ್ಲ ನೋಡಿ ಏನು ಅನಿಸ್ತು ನಿನಗೆ?
ನಮ್ಗೇನು ನಾರ್ಮಲ್ ಅಲ್ವಾ, ನಾನು ಹೊಸ್ದಾಗೇನು ಬಂದಿಲ್ಲ.
ಆಹಾ, ಹೊಲ್ದತ್ರ ಇದ್ರೆ ತಂಪು ಅನ್ಸುತ್ತೆ. ಹರ್ಷಿತಾ, ನಮ್ಮ ಹೊಲಗಳು ನೋಡ್ದಾ? ಹರ್ಷಿತಾ ಕೂಡ ಬಂದಿದ್ದಾಳೆ, ಕರ್ಕೊಂಬಂದಿದ್ದೀವಿ ಎಲ್ಲರನ್ನೂ.
ಹಳ್ಳಿ ವಾತಾವರಣ ನೋಡೋದಕ್ಕೇ ಕಣ್ಣಿಗೆ ತಂಪು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೇಚರ್ನ ನೋಡೋದಕ್ಕೆ. ನನಗಂತೂ ಹಳ್ಳಿನೇ ಇಷ್ಟ.
ನಮ್ಮಮ್ಮ ಒಂದಿನನೂ ಬಂದಿರಲಿಲ್ಲ.
ಒಟ್ಟು 3000 ರೂಪಾಯಿ ಅಂತ Already fix.
ದೀಪಕ ಹಾಯ್. Deepaka hi. ಹೇಗನ್ಸುತ್ತೆ ನಮ್ಮ ಶುಂಠಿ ನೋಡಿ?
ಅಷ್ಟು ಬಿದ್ದಿದೆ ಅಂತ ಸೊ ಖುಷಿ ಆಯ್ತು.
ನಮ್ಮ ಅಣ್ಣ ಇಷ್ಟು ಕಷ್ಟಪಟ್ಟು ಇದೆಲ್ಲ ಮಾಡಿದ್ದಾನೆ, ಈ ವರ್ಷ ಒಳ್ಳೆ ರೈಟ್ ಆಗಲಿ ಅಂತೆಲ್ಲ ಕೇಳ್ಕೊಳ್ಳಿ ನಮ್ಮ ಅಪ್ಪ ಅಮ್ಮಂಗೆ.
ಸಿಕ್ಕಳಕ ಸೌಲೆಗಳ ಇಪ್ಪಿಪ್ಪತ್ತಡಿಗೆ.
ಆದರೂ ಹಳ್ಳಿ ವಾತಾವರಣನೇ ಸೂಪರು.
ತ್ರಿಬಲ್ ಟ್ರಂಚ್.
ಕಣ್ಣೆಲ್ಲ ತಂಪಾಗೋಯ್ತು ನಮ್ಮ ಹೊಲ್ದ ಹತ್ರ ಬಂದು. ನೀರೆಲ್ಲ ಐತೆ ಆನ್ ಮಾಡೋದು ಕಾರ್. ಇದು ನಮ್ಮ ಅಕ್ಕ ಸುನಿಯಕ್ಕ, ಅವಳ ಮಗಳು ಚೋಟ ಕೂಡ ಬಂದವಳೆ. ನೀನ್ ಯಾಕೆ ಬಂದಿದ್ದಿ? ನಮ್ಮ ದೊಡ್ಡಮ್ಮ ಕೂಡ ಬಂದೈತೆ.
ಇವಾಗ ಹೊಲ ಎಲ್ಲ ನೋಡಾಯಿತು, ಇವಾಗ ಹೊರಡ್ತಾ ಇದ್ದೀವಿ. ಹಾಗೆ ನಮ್ಮ ಅಕ್ಕನ ಮನೆ ಕೂಡ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು.
ಎಲ್ಲ ಕಾರಲ್ಲಿ ಹತ್ತುತ್ತಿದ್ದಾರೆ, ನಾವು ಮಾತ್ರ ಬೈಕು. ನೋಡಿ, ಇವರೆಲ್ಲ ಕಾರ್ಗೆ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ನನ್ನೇ ಕೂರಿಸ್ಕೊಂಡಿಲ್ಲ ನಮ್ಮ ಅಕ್ಕ. ಅಂತೂ ಬಂದಿದ್ಕೆ ನಮ್ಮ ಶುಂಠಿ ನೋಡಿದೆ.
ಇಲ್ಲ ಇಲ್ಲ,
ಹರ್ಷಿತಾಯ್.
ಬೇಕಿಲ್ಲ ಅದೇ ಕಿಳುವ ಕಳೆ ಎಲ್ಲನೂ.
ತನು ನೋಡಿ ಫ್ರೆಂಡ್ಸ್, ಫುಲ್ ನಾಚ್ಕೋತಾಳೆ. ಏನು ಮಾತಾಡು ಅಂದ್ರು ಮಾತಾಡಲ್ಲ. ಸ್ವಲ್ಪ ನೋಡಿ ಎಷ್ಟು ನಾಚ್ಕೋತಿದೆ.
ನಾನಂತೂ Prashanth ಅವ್ರನ್ನ ರೇಗಿಸ್ತಾನೆ ಇದ್ದೆ. ಕೆಲಸ ಮಾಡದೆ ಹಂಗೆ ಬೈಕಲ್ಲೇ ಕೂತಿದ್ದೀರಾ, ಕಳೆ ಕೀಳಕ್ಕೆ ಬಂದುಬಿಟ್ಟು ಅಂದ್ಬಿಟ್ಟು ರೇಗಿಸ್ತಾ ಇದ್ವಿ. ಇವಾಗ ನಮ್ಮ ಅಕ್ಕ ಇಲ್ಲೇ ಹತ್ರ ಇರೋದು, ಪಕ್ಕದೂರಿಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಎಲ್ಲರೂ ಕಾರಲ್ಲಿ ಹೋಗ್ತಿದ್ದಾರೆ. ಹಳ್ಳಿಲಿದ್ದರೆ ಚಂದ, ಎಲ್ಲರೂ ಒಟ್ಟಿಗೆ ಸೇರಿ ಮಾತುಕತೆ ಆಡ್ಕೊಂಡು ತಮಾಷೆ ಮಾಡ್ತಾ ಒಟ್ಟಿಗೆ ಕಾಲ ಕಳಿಬೋದು.
ನಮ್ಮ ಅಕ್ಕಂದಿರೆಲ್ಲರೂ ಜೊತೆ ಇದ್ದಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಅವ್ರು ಹೋಗ್ತಿದ್ದಾರೆ ಅಂದರೆ ತುಂಬಾ ಬೇಜಾರಾಯಿತು. ಅವ್ರಿಗೂ ಕೂಡ ಮಕ್ಕಳಿಗೆಲ್ಲ ಸ್ಕೂಲ್ ಇದೆ ಅಂದ್ಬಿಟ್ಟು ಎಲ್ಲರೂ ಹೊರಡ್ತಿದ್ರು. ಹಾಗೆ ಎಲ್ಲರೂ ಕಳಿಸ್ಕೊಡ್ತಾ ಬಾಯ್ ಮಾಡ್ತಾ ಇದ್ವಿ.
ಈಗ ನೋಡಿ ಎಲ್ಲ ನೈಟ್.
ನಾವೆಲ್ಲ ಊರ್ ಬೈತೈತೆ
ಓ.
ನೋಡಿ ಫ್ರೆಂಡ್ಸ್.
ಅಯ್ಯೋ ಪಾಪ.
ಹೋಗಲ್ಲ ಅಂತ.
ಬ್ಯಾಟ್ ತಗೊಂಡ.
ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.